ಪ್ರೀತಿ ವೀಕ್ಷಕರೇ, ನಾನು ಇವತ್ತಿರುವಂತಹದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಪರ್ಲಡ್ಕದ ಬೈಪಾಸ್ ರಸ್ತೆಯಲ್ಲಿದ್ದೇನೆ. ಇವತ್ತು ಒಂದು ಆಕ್ಸಿಡೆಂಟ್ ನಡೆದಿದೆ.
ಸಾವು ಅನ್ನುವಂಥದ್ದು ಅದು ಎಲ್ರಿಗೂ ಬಂದೇ ಬರುತ್ತೆ. ಆದರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ನೆಪ ಇರುತ್ತೆ. ಇವತ್ತು ಇಲ್ಲಿ ಬೆಳಿಗ್ಗೆ ದೇವರಿಗೆ ಕೈ ಮುಗಿದು ಪೂಜೆ ಮಾಡಿಸಿಕೊಂಡು ಹಿಂತಿರುಗುತ್ತಿದ್ದಂತಹ ಒಂದು ಕುಟುಂಬ ಕಾರು ಈ ರಸ್ತೆ ಬಿಟ್ಟು ರಸ್ತೆ ಬದಿಯಲ್ಲಿರುವಂತಹ ಧರೆಗೆ ಉರುಳಿ ಮೂವರು ಮೃತಪಟ್ಟಂತಹ ಒಂದು ಘಟನೆ ಇವತ್ತು ನಡೆದಿದೆ. ಸೊ ತುಂಬ ನೋವಾಗ್ತಾ ಇದೆ ಈ ಒಂದು ಸ್ಥಳವನ್ನು ನೋಡುವಾಗ ಆಗಿರ್ಬೋದು, ಅಥವಾ ಇಲ್ಲಿ ಒಂದು ಪರಿಸ್ಥಿತಿ ನೋಡುವಾಗ ಆಗಿರ್ಬೋದು. ಇಲ್ಲಿರುವಂತಹ ಎಲ್ಲರೂ, ಇಲ್ಲಿ ಬಂದು ಸೇರುವಂತಹ ಎಲ್ಲರೂ ಇದನ್ನು ನೋಡುವಾಗ ತುಂಬ ದುಃಖಿತರಾಗ್ತಾ ಇದ್ದಾರೆ. ಈ ಒಂದೇ ದಿನದಲ್ಲಿ ಮೂವರನ್ನು ಕಳ್ಕೊಂಡಂತಹ ಕುಟುಂಬಕ್ಕೆ ಈ ದುಃಖವನ್ನು ಸಹಿಸುವಂಥ ಶಕ್ತಿ ಆ ದೇವರು ನೀಡಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ. ಅದೇ ರೀತಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಆದಷ್ಟು ಮಂದಿ, ಎಲ್ಲ ಮಂದಿ ಇಲ್ಲಿ ಹೋಗ್ತಾ ಇರುವಂಥ ರೋಡ್ ಸೈಡ್ ನಿಂತ್ಕೊಂಡು ನೋಡ್ಕೊಳ್ತಾ ಇದ್ದಾರೆ. ನೋಡಿ, ಇದೇ ಕಲ್ಲು ಏನು ಆ ರಸ್ತೆಯನ್ನು ತಪ್ಪಿ ಈ ಕಲ್ಲುಗಲ್ಲ ನೋಡಿ, ಇಲ್ಲಿ ಕಲ್ಲು ಕಾಣ್ತಾ ಇದೆಯಲ್ಲ, ಇದರ ಮೇಲೆ ನೇರವಾಗಿ ಹೋದಂತಹ ವೆಹಿಕಲ್ ಆ ಕಡೆ ಇರುವಂತಹ ಧರೆಗೆ ಉರುಳಿ ಬಿದ್ದಿದೆ. ಸೊ
ಸರ್, ಎಲ್ಲಿಂದ ಗಾಡಿ ಬಿದ್ದಿದೆ?
ಇಲ್ಲಿಂದಲೇ ಸ್ಟ್ರೇಟ್ ಹೋಗಿದೆ.
ಇಲ್ಲಿಂದ ಹೋಗಿದ್ದಾ? ಇಲ್ಲಿಂದ ಹೋಗಿ ಹಂಗೆ ಬಿದ್ದಿದ್ದಾ?
ಸೊ ಇದಾಗಿದೆ ನೋಡಿ, ಪೊಲೀಸ್ನವರ ಹತ್ರ ಕೇಳಿದಾಗ ಅವರು ಹೇಳುವಂಥದ್ದು, ಯಾಕಂದರೆ ರಸ್ತೆಯನ್ನು ಬಿಟ್ಟು ಆ ಕಲ್ಲುಗಳಿಗೆ ಡಿಕ್ಕಿ ಹೊಡೆದಂತಹ ಕಾರು ನೇರವಾಗಿ ಬಂದು ಇಲ್ಲಿರುವಂತಹ ಈ ಕೆಳಗಿರುವಂತಹ ನೋಡಿ ಧರೆಗೆ ಬಿದ್ದಿದೆ. ಸೊ ಇದು ಆಲ್ಮೋಸ್ಟ್ ಒಂದು 10-12 ಅಡಿ ಇರುವಂತಹ ಧರೆ. ಸೊ ಈ ಕಾರ್ ಏನಿದೆಯಾ, ಇದು ಟೈರ್ 4 ಮೇಲ್ಗಡೆ ಆಗಿ ಆ ಮೇಲಿನ ರೂಫ್ ಅಂದರೆ ಟಾಪಲ್ಲಿ ಕೂತ್ಕೊಂಡಿತ್ತು ಕಾರನ್ನು. ಇವಾಗ ಅದನ್ನು ಸ್ಟ್ರೈಟ್ ಮಾಡಿದ್ದಾರೆ. ಸೊ ಉಲ್ಟಾ ಬಂದು ಬಿದ್ದಿತ್ತು ಈ ಕಾರ್. ನೋಡಿ, ಈ ಕಾರ್ ಆಗಿದೆ, ಆ ಆಲ್ಟೋ, ಸುಜುಕಿ ಅವರದ ಆಲ್ಟೋ ಕಾರ್ ಆಗಿದೆ. ಸೊ ಈಗಾಗಲೇ ಪೊಲೀಸರು ಇದರ ಬಗ್ಗೆ ತನಿಖೆಯನ್ನು ಕೂಲಂಕುಷವಾಗಿ ನಡೆಸ್ತಾ ಇದ್ದಾರೆ. ಪುತ್ತೂರಿನ ನಗರ ಪೊಲೀಸ್ ಠಾಣಾ SI ಆಗಿರುವಂತಹ ಉದಯ ರವಿ ಸರ್ ಇದ್ದಾರೆ. ಅದೇ ರೀತಿ ಎಲ್ಲರೂ ಅವರೊಟ್ಟಿಗೆ ಸೇರಿಕೊಂಡು ಇಲ್ಲಿ ಯಾವ ರೀತಿ ಒಂದು ಆಕ್ಸಿಡೆಂಟ್ ನಡೀತು ಎಲ್ಲವನ್ನು ಕೂಲಂಕುಷವಾಗಿ ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಸೊ ಒಂದಷ್ಟು ಮಂದಿ ಆಶ್ಚರ್ಯಕರಿಂದ ಅದೇ ರೀತಿ ತುಂಬ ದುಃಖಿತರಾಗಿ ಇಲ್ಲಿ ಮೇಲ್ಗಡೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಸೊ ನೋಡ್ಬೋದು, ಈ ಕಾರಲ್ಲಿದ್ದಂತಹ ವಸ್ತುಗಳು ಚೆಲ್ಲಾಪಿಲ್ಲಿಯಾಗಿದ್ದಾವೆ. ಆ ನೀರಿನ ಬಾಟಲ್ ಆಗಿರ್ಬೋದು, ಅವರ ಚಪ್ಪಲಿಗಳಾಗಿರ್ಬೋದು, ಅವರ ಬಟ್ಟೆ ಬರೆಗಳಾಗಿರ್ಬೋದು, ಅವರ ವೈರಸ್ಗಳಾಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಎಲ್ಲವೂ ಇಲ್ಲಿ ಕಳ್ಕೊಂಡಿದ್ದಾರೆ. ಸೊ ಅವರನ್ನು ಕಳ್ಕೊಂಡಂತಹ ಕುಟುಂಬ ಕೂಡ ಪೊಲೀಸರ ಮುಂದೆ ಕೈ ಕಟ್ಟಿ ನಿಂತಿದ್ದಾರೆ, ಅಸಹಾಯಕರಂತ ನಿಂತಿದ್ದಾರೆ. ಯಾಕಂತ ಹೇಳಿದರೆ ಕಳ್ಕೊಂಡಿದ್ದು ಒಂದಲ್ಲ, ಎರಡಲ್ಲ, ಮೂರು ಜೀವಗಳನ್ನು ಇವರು ಕಳ್ಕೊಂಡಿದ್ದಾರೆ. ಸೊ ತುಂಬ ನೋವಾಗ್ತಾ ಇದೆ. ಈ ವಿಡಿಯೋ ಮಾಡಬೇಕಾದ್ರೂ ಕೂಡ ತುಂಬ ನೋವಾಗ್ತಾ ಇದೆ. ನೋಡ್ಕೊಂಡಿರ್ಬೋದು ನೀವು, ಏನೆಲ್ಲ ಪೂಜೆಗೆ ಬೇಕಾದಂಥ ಸಾಮಗ್ರಿಗಳನ್ನು ತರ್ಕೊಂಡು ಇದೇ ದೇವರಿಗೆ ಕೈ ಮುಕ್ಕೊಂಡು ಬರಬೇಕಾದ್ರೆ ಈ ರೀತಿಯಾದಂಥ ಒಂದು ಘಟನೆ ನಡೆದಿದೆ ಅಂತ ಹೇಳಿದರೆ ತುಂಬ ದುಃಖ ಆಗ್ತಾ ಇದೆ. ಯಾಕಂತ ಹೇಳಿದರೆ ಯಾರೂ ಇಲ್ಲಿ ಶಾಶ್ವತ ಅಲ್ಲ ಅನ್ನುವಂಥದ್ದಕ್ಕೆ ಸಿಂಪಲ್ ಆಗಿರುವಂಥ ಉದಾಹರಣೆ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಒಳ್ಳೆಯವರಾಗಿರ್ಬೋದು, ಕೆಟ್ಟವರಾಗಿರ್ಬೋದು, ಅವರವರ ಸಮಯಕ್ಕೆ ಅವರವರ ಸಂದರ್ಭ ಬಂದಾಗ ಅವ್ನು ಕರ್ಕೊಂಡು ಹೋಗೇ ಹೋಗ್ತಾನೆ. ಯಾಕಂತ ಹೇಳಿದರೆ ಬಿಡುದಿದ್ರೆ ಇವರನ್ನಾದರೂ ಬಿಡಬೇಕಿತ್ತು. ಯಾಕಂದರೆ ಇಷ್ಟೊಂದು ಬೆಳಗ್ಗೆ ಎದ್ದು ದೇವರಿಗೆ ಪೂಜೆ ಮಾಡಿ ಕೈ ಮುಗಿದುಕೊಂಡು ಬರುವಂತಹ ಈ ಸಂದರ್ಭದಲ್ಲಿ ಇಂತಹ ಒಂದು ಅಪಘಾತ ಸಂಭವಿಸಿ ಮೂವರನ್ನು ಕರ್ಕೊಂಡು ಹೋಗಿದ್ದ ಅಂತ ಹೇಳಿದರೆ ಇನ್ನು ತಪ್ಪು ಮಾಡಿದಂತಹ ನಮ್ಮಂತಹ ಅವರ ಪರಿಸ್ಥಿತಿ ಏನಾಗಿರ್ಬೋದು ಅಂತ ಆಲೋಚನೆ ಮಾಡ್ಕೊಳ್ಬೇಕು.
ನೋಡಿ, ಈ ಕಡೆಯಿಂದ ಬಂದಂತಹ ಕಾರು, ಅಲ್ಲಿ ಏನು ಟ್ರಾಫಿಕ್ ಪೊಲೀಸ್ನವ್ರು ನಿಂತಿದ್ದಾರೆ ನೋಡಿ, ಅಲ್ಲಿ ಒಂದು ಆಟೋ ಬರ್ತಾ ಇದೆಯಲ್ಲ, ಆ ಕಡೆಯಿಂದ ನೇರವಾಗಿ ಹೋದಂತಹ ಕಾರು ನೇರ ಆ ಕೆಳಗಡೆ ಇರುವಂತಹ ಧರೆಗೆ ಬಿದ್ದಿದೆ. ಸೊ ನಿಮ್ಗೆ ಕಾಣ್ತಾ ಇರ್ಬೋದು, ಈ ಪಿಕಪ್ ಲೈನ್ ಬಂತ ಆ ಸೈಡಿಂದ ಬಂದಂತಹ ಈ ಪಿಕಪ್ ಬರ್ತಿದೆಯಲ್ಲ, ಆ ಸೈಡಿಂದ ಅದು ಟರ್ನ್ ಆಗಿರುತ್ತೆ. ಸೊ ಆ ಕಡೆಯಿಂದ ಬಂದಂತಹ ವೆಹಿಕಲ್ ನೇರವಾಗಿ ಆ ಟ್ರಾಫಿಕ್ ವೆಹಿಕಲ್ ಏನಿದೆ ನೋಡಿ, ಅಲ್ಲಿಂದ ಆಗಿ ನೋಡಿ ಈ ಕಲ್ಲಿಗೆಲ್ಲ ಬಡಿದುಕೊಂಡು ಆ ಬೇಲಿ ಏನಿದೆಯಾ ಅದು ದಾಟ್ಕೊಂಡು ನೋಡಿ, ಇದು ದಾಟ್ಕೊಂಡು ನೇರವಾಗಿ ಹಾರಿ ಹೋಗಿದೆ ಆ ಕಡೆ ಒಳಗಡೆ. ಸೊ ಅದು ನೋಡ್ಬೇಕಾದ್ರೆ ಇಲ್ಲಿ ಗೊತ್ತಾಗ್ತಾ ಇಲ್ಲ ಇಲ್ಲಿಂದ ಹೆಂಗೆ ಹೋಯ್ತು, ಹೋದಂಥ ಒಂದು ಕುರುಹು ಕೂಡ ಕಾಣ್ತಾ ಇಲ್ಲ, ಆ ಥರದಲ್ಲಿ ಹೋಗಿದೆ. ಅಂದ್ರೆ ಅಷ್ಟು ಸ್ಪೀಡ್ ಆಗಿತ್ತಾ ಏನಂತ ಗೊತ್ತಾಗ್ತಿಲ್ಲ. ಬಟ್ ಈ ಕಲ್ಲೆಲ್ಲ ಹುಡಿಯಾದ ಕಾರಣ ಇಲ್ಲಿಂದಲೇ ಹೋಗಿದೆ ಅಂತ ಅನ್ನುವಂಥ ಒಂದು ಮರ್ಮ ಕಾಣಿಸ್ತಾ ಇದೆ. ಸೊ ನೋಡಿ, ಇಲ್ಲಿ ತುಂಬ ಮಂದಿ ನಿಂತ್ಕೊಂಡು ಇದನ್ನ ನೋಡ್ತಾ ಇದ್ದಾರೆ, ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ, ಹಿಂಗೆ ಹಿಂಗೆ ಹೋಗಿದೆ, ಹಿಂಗೆ ಹಿಂಗೆ ಬಂದಿದೆ, ಹಿಂಗೆ ಹಿಂಗೆ ಆಗಿದೆ ಅಂತೇಳಿ ಬಂದವರಿಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ ಒಂದಷ್ಟು ಮಂದಿ. ಈ ಕಾರು ಏನು ಅಪಘಾತ ಆಗಿದೆಯಾ, ಈ ಕಾರಲ್ಲಿ ಇದ್ದದ್ದೇ ಬರೀ ಮೂವರು, ಆ ಮೂವರು ಮೃತಪಟ್ಟಿದ್ದಾರೆ. ಆದರೆ ಇಲ್ಲಿ ಒಂದಷ್ಟು ಅಂತೆಕಂತೆ ಕಥೆಗಳು, ಅವರಿಗೆ ಬೇಕಾದಂಥ ತೋಚಿದಂತಹ ರೀತಿಯಲ್ಲಿ ಒಂದೊಂದು ಕಥೆಗಳನ್ನು ಸೃಷ್ಟಿಸುವುದು, ಅವರು ಹಂಗೆ ಬಂದ್ರಂತೆ, ಅವ್ರು ಬೊಬ್ಬೆ ಹಾಕಿದ್ರಂತೆ, ಇವರು ಎಕ್ಸಲೇಟರ್ ಮೆಟ್ಟಿದ್ರಂತೆ, ಅವ್ರು ಬ್ರೇಕ್ ಹೊಡಿಲಿಲ್ಲಂತೆ, ಈ ಕಥೆಗಳೆಲ್ಲ ಇಲ್ಲಿ ಹೇಳ್ಬಾರ್ದು. ಇದು ಮರಣ ಹೊಂದಿದಂಥ ಒಂದು ಸ್ಥಳವಾಗಿದೆ. ಯಾಕಂತ ಹೇಳಿದ್ರೆ ಅಲ್ಲಿ ಹೇಳಲಿಕ್ಕೆ ಯಾರೂ ಇಲ್ಲ. ಮೂವರು ಆ ಗಾಡಿಯಲ್ಲಿದ್ದರು, ಆ ವೆಹಿಕಲಲ್ಲಿ ಏನು ಮೂವರಿದ್ರ, ಆ ಮೂವರು ತೀರ್ಕೊಂಡು ಬಿಟ್ಟಿದ್ದಾರೆ. ಮತ್ತು ಇವ್ರಿಗೆ ಯಾರು ಈ ಕಥೆಗಳನ್ನು ಹೇಳಿದ್ರು ಗೊತ್ತಾಗ್ತಾ ಇಲ್ಲ, CC footage ಸಿಗ್ತಾ ಇಲ್ಲ, ಅದನ್ನು ನೋಡಿದವರು ಇಲ್ಲ. ಬೆಳಿಗ್ಗೆ 4:30 ಗಂಟೆಗೆ ಆದಂತಹ ಈ ಅಪಘಾತ, ಕಾರಿನ ದೃಶ್ಯ ನೀವು ನೋಡ್ತಾ ಇರ್ಬೋದು. ಬೆಳಿಗ್ಗೆ 4:30 ಗಂಟೆಗೆ ಆದಂತಹ ಅಪಘಾತವನ್ನು ವೀಕ್ಷಿಸಿದ್ದು ಜನರು ಬಂದು 7:30 ಗಂಟೆಗೆ, ಅಂದರೆ ಅವ್ರದ್ದು ಅರಚಾಟ ಕಿರಚಾಟ ಇಲ್ಲಿರುವಂತಹ ಕೆಳಗೆ ಇಲ್ಲಿ ಮನೆ ಇದೆ, ಇಲ್ಲಿ ಎರಡು ಮನೆಗಳಿದೆ ನೋಡಿ, ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ಈ ಎರಡು ಮನೆಗಳಿಗೆ ಕಾರು ಬಿದ್ದಂತಹ ಶಬ್ದ ಕೂಡ ಕೇಳಿತು, ಅರಚಾಟಗಳು ಕಿರುಚಾಟಗಳು ಬೊಬ್ಬೆಗಳು ಕೇಳ್ತಾ ಇತ್ತಂತೆ. ಆದರೆ ನಿನ್ನೆ ಇದೇ ಸ್ಥಳದಲ್ಲಿ ಒಂದು ನಾಗರಹಾವು ಹೋದ ಕಾರಣ ನಾಗರಹಾವು ಒಂದು ಸಂಚರಿಸಿತ್ತಂತೆ. ಸೊ ಹಾವುಗಳು ಹೋದ ಕಾರಣ ಇಲ್ಲಿಂದ ಅವರಿಗೆ ಬರಲಿಕ್ಕೆ ಹೆದರಿಕೆ ಆಗಿತ್ತಂತೆ. ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ರೋಡ್ ಸೈಡ್ ಆಗಿತ್ತೆ, ಅದಾಗಿದೆ ಹೈವೇ. ಸೊ ಅಲ್ಲಿಂದ ನೋಡಬೇಕಾದ್ರೆ ಇಲ್ಲಿಗೆ ಕಾರು ಬಿದ್ದಿದೆ ನೋಡಿ, ಇಷ್ಟು ಡಿಫ್ರೆನ್ಸ್ ಇದೆ. ಸೊ ಹಿಂಗೆ ಬಂದು ಇಲ್ಲಿ ಕಡೆ ಬಿದ್ದಿದೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ಇಂತಹ ಒಂದು ಸಂದರ್ಭದಲ್ಲಿ ಇಂತಹ ಒಂದು ಸ್ಥಳಗಳಲ್ಲಿ ಬಂದು ನೀವು ನಿಮಗೆ ತೋಚಿದಂತಹ ರೀತಿಯಲ್ಲಿ ಕಥೆಗಳನ್ನು ಕಟ್ಟೋದಾಗಿರ್ಬೋದು, ಬೇರೆ ಬೇರೆ ಅಂತಕಂತ ಕಥೆಗಳನ್ನು ಹೇಳೋದು, ಇದೆಲ್ಲ ಹೇಳ್ಬಾರ್ದು. ಯಾಕಂತ ಹೇಳಿದ್ರೆ ಕರ್ಮ ಅನ್ನೋದು ಇದೆಯಲ್ಲ, ಅದು ತುಂಬ ಬೇಗ ರಿಟರ್ನ್ಸ್ ಹೊಡೆದೇ ಹೊಡೆಯುತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿ ಕಳ್ಕೊಂಡಿರೋದು ಮೂವರು ಮಂದಿಯನ್ನು, ಮೂರು ಜೀವಗಳನ್ನು ಒಂದು ಕುಟುಂಬ ಕಳ್ಕೊಂಡಿದೆ. ಸೊ ನಿಮಗೆ ತೋಚಿದಂತಹ ಕಥೆಗಳನ್ನು ಕಟ್ಟೋದಾಗಿರ್ಬೋದು, ಆ ಎಕ್ಸ್ಲೇಟರ್ ಹೊಡೆದ್ರಂತೆ, ಬ್ರೇಕ್ ಅಂತೇಳಿ ಎಕ್ಸ್ಲೇಟರ್ ಹೊಡೆದಂತೆ, ಅವಾಗ ಕಾರು ಸ್ಪೀಡಾಗಿ ಬಂತಂತೆ, ಅವ್ರು ನಿದ್ದೆ ಮಾಡಿದ್ರಂತೆ, ಇದೆಲ್ಲ ಹೇಳಲಿಕ್ಕೆ ಆ ಕಾರಲ್ಲಿ ಒಂದು ಬದುಕಿದಂಥ ಒಂದು ಜೀವ ಬೇಕಲ್ಲ. ಇಲ್ಲಾಂದ್ರೆ ಹೆಂಗೆ ಹೇಳ್ತೀರಾ, ನಿಮಗೆ ಬೇಕಾದಂಥ ರೀತಿಯಲ್ಲಿ ಹೆಂಗೆ ಅದು ರೂಪಿಸ್ಕೊಳ್ತೀರಾ ಗೊತ್ತಾಗ್ತಾ ಇಲ್ಲ. ಸೊ ಏನೇ ಆಗಲಿ, ಯಾರೇ ಆಗಿರಲಿ, ಆ ರಾತ್ರಿಯ ಸಂದರ್ಭದಲ್ಲಿ ಆಗಿರ್ಬೋದು, ಅಥವಾ ಬೆಳಗಿನ ಜಾವ ಆಗಿರ್ಬೋದು, ಅಥವಾ ಲಾಂಗ್ ಟ್ರಿಪ್, ಲಾಂಗ್ ಡ್ರೈವ್ ಹೋಗುವಂಥ ಸಂದರ್ಭದಲ್ಲಿ ಒಂದು ಎಕ್ಸ್ಟ್ರಾ ಡ್ರೈವರನ್ನು ತಮ್ಮ ಜೊತೆಯಲ್ಲಿ ಇಟ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಿದ್ದೆ ಬರುವಂತಹ ಸಂದರ್ಭದಲ್ಲಿ ಅಥವಾ ತೂಕಲಿಗೆ ಬರುವಂತಹ ಸಂದರ್ಭದಲ್ಲಿ ದಯವಿಟ್ಟು ಆದಷ್ಟು ಬೇಗ ರೋಡ್ ಸೈಡಲ್ಲಿ ಮಾಡಿಕೊಂಡು ಮಲ್ಕೊಂಡು ಮತ್ತೆ ನಿಮ್ಮ ಏನು ಟ್ರಿಪ್ ಇದೆ, ಟೂರ್ ಇದೆಯಾ, ಹೋಗುವಂಥ ಆ ಯಾತ್ರೆ ಏನಿದೆಯಾ ಅದನ್ನು ಮುಂದುವರಿಸಿ ಅಂತ ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಈ ರೀತಿಯಾಗಿ ಒಂದು ಕುಟುಂಬದಲ್ಲಿ ಮೂರು ಜೀವಗಳನ್ನು ಕಳ್ಕೊಂಡ್ರೆ ಅದನ್ನು ಸಹಿಸಲಿಕ್ಕೆ ತುಂಬ ಕಷ್ಟ ಆಗ್ಬೋದು. ಸೊ ಈಗಾಗಲೇ SP ಸಾಹೇಬರು ಬರಲಿಕ್ಕಿದ್ದಾರೆ. ಸೊ ಅವರನ್ನು ವೆಯ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು, SI ಅವರಾಗಿರ್ಬೋದು, ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಆಗಾಗಲೇ ಬಂದುಬಿಟ್ರು ನೋಡಿ, SP ಸಾಹೇಬರು ಕೂಡ ಬಂದುಬಿಟ್ರು. ಇವರು ಏನಂತ ಹೇಳಿದ್ರೆ ಇಲ್ಲಿ ಮೂರು ಜೀವ ಹೋದ ಕಾರಣ ಅವ್ರು ಬರಲೇಬೇಕು. ಸೊ ಅದ್ರ ಜೊತೆಗೆ ತನಿಖೆ ಕೂಡ ನಡೆಸಬೇಕು, ಯಾವ ರೀತಿ ಆಯಿತು ಅಂತ ಅನ್ನುವಂಥ ರಿಪೋರ್ಟ್ ಕೂಡ ತೆಗೆಯುವಂಥ ಇದಿದೆ. ಸೊ ನಿಮ್ಗೆ ಕಾಣ್ತಾ ಇರ್ಬೋದು, SP ಸಾಹೇಬರು ಕೂಡ ಈ ಒಂದು ಸ್ಥಳಕ್ಕೆ ಭೇಟಿ ಆಗ್ತಾ ಇದ್ದಾರೆ. ನೋಡಿ, ಈಗಾಗಲೇ ಈ ಅಪಘಾತ ಸಂಭವಿಸಿದಂತಹ ಸ್ಥಳಕ್ಕೆ SP ಸಾಹೇಬ್ರವರು ಭೇಟಿ ನೀಡಿದ್ದಾರೆ. ಅವರಿಗೆ ಎಲ್ಲ ವಿಚಾರಗಳನ್ನು ಹಾಗೂ ಆಗು ಹೋಗುಗಳನ್ನು, ಇದು ಯಾವ ರೀತಿ ಆಕ್ಸಿಡೆಂಟ್ ನಡೆಯಿತು, ಯಾವ ರೀತಿಯಾಗಿ ತನಿಖೆ ನಡೆಸಿದ್ದೇವೆ, ಯಾವ ರೀತಿಯಾಗಿ ಇದನ್ನು ಕೂಲಂಕುಷವಾಗಿ ನಡೆಸ್ತಾ ಇದೆ ಅನ್ನುವಂಥ ಮಾಹಿತಿಯನ್ನು ಕೂಡ ಅವರು ನೀಡ್ತಾ ಇದ್ದಾರೆ. ಸೊ SP ಸಾಹೇಬರು ಇದನ್ನೆಲ್ಲ ಗಮನಿಸ್ತಾ ಇದ್ದಾರೆ. ಅವರು ಬಂದಿದ್ದಾರೆ. ಇದನ್ನು ತನಿಖೆಯನ್ನು ಯಾವ ರೀತಿ ನೋಡ್ಕೊಳ್ಬೋದು, ಯಾವ ಆ್ಯಂಗಲಲ್ಲಿ ಬಂದಿರ್ಬೋದು, ಏನು ವಿಷಯ, ಯಾವ ರೀತಿ ಮೂವರು ಮೃತಪಟ್ಟಿದ್ದಾರೆ ಅನ್ನುವಂತಹ ಎಲ್ಲ ಒಂದು ತನಿಖೆ ನಡೆಸುವಂತಹ ಅವಕಾಶ ಇದೆ. ಆ ತನಿಖೆ ನಡೆಸುವಂತಹ ಸಾಧ್ಯತೆಗಳೇ ಹೆಚ್ಚಿದೆ. ಸೊ ಏನೇ ಆಗಲಿ, ನಾನು ಎಲ್ರಿಗೂ ಹೇಳುವಂಥದ್ದು, ಯಾರೇ ಆಗಿರಲಿ ವೆಹಿಕಲ್ಲಿ ಹೋಗುವಾಗ ಆದಷ್ಟು ಸ್ಲೋ ಆಗಿ ಸಂಚರಿಸಿ. ಎದುರುಗಡೆಯಿಂದ ಬರುವಂತಹ ವೆಹಿಕಲ್ಗಳು ಒಂದಷ್ಟು ರೀತಿಯಲ್ಲಿ ಬರ್ತಾ ಇರ್ತಾರೆ. ರಾತ್ರಿ ಸಂದರ್ಭದಲ್ಲಿ drink and drive ಮಾಡ್ತಾ ಇರ್ತಾರೆ. ಸೊ ಆದಷ್ಟು ಕಾರ್ಗಳಾಗಿರ್ಬೋದು, ಟೂ ವೀಲರ್ಸ್ಗಳಾಗಿರ್ಬೋದು, ಹೋಗುವವರು ಆದಷ್ಟು ಜಾಗರೂಕತೆಯಿಂದ ಹೋಗಿ ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ನಿದ್ದೆ ಬರುವಂತಹ ಸಂದರ್ಭದಲ್ಲಿ ಅಥವಾ ತೂಕಡಿಕೆ ಬಂದಂತಹ ಸಂದರ್ಭದಲ್ಲಿ ತಮಗೆ ಗೊತ್ತಾಗುತ್ತೆ ಮೊದಲೇ. ಸೊ ಅಂಥ ಸಂದರ್ಭ ತಕ್ಷಣ ತಮ್ಮ ವೆಹಿಕಲನ್ನು ಸೈಡ್ ಹಾಕ್ಕೊಂಡು ತಮ್ಮ ಯಾತ್ರೆಯನ್ನು ಅಲ್ಲಿಗೆ ಸ್ಟಾಪ್ ಮಾಡಿ ಆನಂತರ ತಮ್ಮ ಜರ್ನಿಯನ್ನು ಮತ್ತೆ ಮುಂದುವರಿಸಿ ಅಂತ ಹೇಳ್ತಾ ಇದ್ದೀನಿ. ಸೊ ನೋಡಿ, ಇದೇ ಆಗಿರುತ್ತೆ ಹೈವೇ. ಇಲ್ಲಿಂದ ಒಂದು 10-15 ಅಡಿ ಇರುವಂತಹ ಒಂದು ಗುಂಡಿಗೆ ಹೋಗಿ ಕಾರು ಬಿದ್ದಿದೆ. ನೋಡಿ, ಆ ಕಡೆಯಿಂದ ಬರುವಂತಹ ಒಂದು ಬೈಕ್ ಏನು ಹೋಗ್ತಾ ಇದೆಯಾ, ಆ ಕಡೆಯಿಂದ ಬಂದಂತಹ ವೆಹಿಕಲ್, ನೋಡಿ, ಈ ರೋಡಿನ ಈ ರಸ್ತೆಯಿಂದ ಬಂದಂತಹ ವೆಹಿಕಲ್ ನೇರವಾಗಿ ಈ ಕಡೆ ಹೋಗದೆ ನೇರವಾಗಿ ಈ ಕಡೆಯಿಂದ ಹೋಗಿದೆ ನೋಡಿ. ಸೊ ಹಿಂಗೆ ಹೋದಂತಹ ಕಾರ್ ಏನಿದೆ, ಈ ಕಲ್ಲುಗಳಿಗೆ ಬಡಿದು ಅಲ್ಲಿರುವಂತಹ ಏನು ಬೇಲಿ ಇದೆಯಾ, ಆ ಬೇಲಿ ಹಾರ್ಕೊಂಡು ಆ ಕಡೆ ಹೋಗಿ ಬಿದ್ದಿದೆ ನೋಡಿ ಇಲ್ಲಿ. ಸೊ ಕಳ್ಕೊಂಡಂತಹ ಜೀವಗಳನ್ನ ಮತ್ತೆ ಪಡೆಯೋಕ್ಕಾಗಲ್ಲ. ಎಲ್ಲರೂ ಜಾಗೃತೆಯಿಂದ ವೆಹಿಕಲನ್ನು ಸಂಚರಿಸಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಎಲ್ಲರೂ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಮರಿಬೇಡಿ. Thank you.